ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿ ಒಂದು ತಿಂಗಳುಗಟ್ಟಲೆ ಸ್ಟೋರ್ ಮಾಡ್ಕೊಳ್ಬಹುದಾದಂಥ ಒಂದು ಪುಳಿಯೋಗರೆ ಪೌಡರ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಬೆಳಗಿನ ತಿಂಡಿಗೆ ಎಲ್ಲರ ಮನೆಯಲ್ಲೂ ಪುಳಿಯೋಗರೆ ಮಾಡೇ ಮಾಡ್ತೀವಿ. ಹೊರಗಡೆಯಿಂದ ಪ್ಯಾಕೆಟ್ ತಂದು ಪೌಡರ್ನ ಯೂಸ್ ಮಾಡ್ತೀವಿ. ಆದರೆ ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು, ಹಾಗೆ ಹೆಲ್ಪ್ಫುಲ್ ಆಗುತ್ತೆ. ಜಾಸ್ತಿ ಮಾಡಿಟ್ಕೊಂಡಷ್ಟು ಯೂಸ್ ಮಾಡ್ಕೊಳ್ಬೋದು ಬೇಕಂದಾಗ, ಹೊರಗಡೆಯಿಂದ ಯಾವಾಗಲೂ ತರೋದಕ್ಕಿಂತ. ಇವತ್ತಿನ ವಿಡಿಯೋದಲ್ಲಿ ಆ ಪುಳಿಯೋಗರೆ ಪೌಡರ್ನ ಹೇಗೆ ಮಾಡ್ಕೊಳ್ಬೋದು ಅಂತ ಟಿಪ್ಸ್ ಮತ್ತು ಅದನ್ನು ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪುಳಿಯೋಗರೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ತಿಂಡಿ ಅಂತ ಹೇಳ್ಬೋದು. ಇವಾಗ ಹೇಗಿದ್ರು ಮಕ್ಕಳಿಗೆ ಬಾಕ್ಸಿಗೆ ಎಲ್ಲ ಕೊಡಬೇಕಾಗಿರೋದ್ರಿಂದ ಎಲ್ಲರೂ ನಾವು ಏನಾದರೂ ರೈಸ್ ಐಟಮ್ ಟ್ರೈ ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ. ಹಾಗಾಗಿ ಇವತ್ತು ನಾನು ಪುಳಿಯೋಗರೆ ಪೌಡರ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆ ತೆಗೆದುಕೊಂಡು ಅಳತೆ ಪ್ರಕಾರದಲ್ಲಿ ನಿಮಗೆ ಒಂದು ಚಮಚದಲ್ಲಿ ತೋರಿಸಿಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಚಮಚ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ, ಅರ್ಧ ಚಮಚ ಆಗುವಷ್ಟು ಕಾಳುಮೆಣಸು. ಈ ಚಮಚದ ಅಳತೆಯಲ್ಲೇ ನೀವು ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ಪುಳಿಯೋಗರೆ ಪೌಡರು. ಒಂದು ತಿಂಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಆನಂತರ ಅವೆಲ್ಲ ಸ್ವಲ್ಪ ಕೆಂಪಗಾದ ಮೇಲೆ ಇಲ್ಲಿ ನಾನು ಅದೇ ಚಮಚದಲ್ಲಿ ನಾಲ್ಕು ಚಮಚ ಆಗುವಷ್ಟು ಧನಿಯಾ ಕಾಳು, ಮೂರು ಚಮಚ ಆಗುವಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಟ್ಟಿಗೆ ಕೆಂಪಿಗೆ ಆಗೋ ತನಕ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಕಲರು ಆ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗಬೇಕು. ಇವಾಗ ಇದನ್ನು ನಾನು ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಚಮಚದ ಅಳತೆಯಲ್ಲೇ ನೀವು ಹಾಕಿ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಂದ್ರೆ ಕಪ್ಪಲ್ಲಿ ಆ ಥರ ಮೆಜರ್ಮೆಂಟಲ್ಲಿ ತೆಗೆದುಕೊಳ್ಬೋದು. ಈಗ ಅದೇ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ಕಡಲೆಬೇಳೆ ಹಾಗೆ ಎರಡು ಚಮಚ ಆಗುವಷ್ಟು ಉದ್ದಿನಬೇಳೆ ಇದಿಷ್ಟನ್ನು ಹಾಕಿ ಇದು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಮೂರು ಚಮಚ ಆಗುವಷ್ಟು ಕಪ್ಪು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ಯೂಸ್ ಮಾಡ್ತಾರೆ, ಕಪ್ಪು ಎಳ್ಳು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ನಾವು ಹಾಕಿದ ಕೂಡಲೇ ನೀವು ಬೆಂಕಿನ ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಕಪ್ಪಗಾಗ್ಬಿಡುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಇರೋ ಬಿಸಿಯಲ್ಲೇ ಇದನ್ನು ಹುರಿದುಕೊಂಡ್ರೆ ಸಾಕಾಗುತ್ತೆ. ಇದು ಕೂಡ ಹುರಿದಾದ ಮೇಲೆ ನಾನು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ನಾನು ಅದಕ್ಕೆ ಮೆಣಸು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಹತ್ತು ಬ್ಯಾಡಗಿ ಮೆಣಸು, ಒಂದು ಐದು ಗುಂಟೂರು ಮೆಣಸು ಸಾಕು. ಇಷ್ಟು ನಮಗೆ ಅದಿಷ್ಟು ಮಾಡ್ಕೊಂಡಿರುವಂಥ ಮಸಾಲೆಗೆ ಮಸಾಲೆಗೆ ಸಾಕಾಗುತ್ತೆ ಖಾರ.
ಈಗ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಇಲ್ಲಿ ನಾನು ಒಂದು ಎರಡು ಎಸಲಾಗುವಷ್ಟು ಬೇವಿನ ಎಲೆಯನ್ನು ಒಣಗಿಸಿ ತೆಗೆದುಕೊಂಡಿದ್ದೀನಿ. ನೀವು ಹಸಿದು ಹಾಕಿದ್ರೂ ಪರವಾಗಿಲ್ಲ, ಅದು ಸಹ ನಮಗೆ ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಪೌಡ್ ಪುಡಿ ಆಗಬೇಕು. ಅಲ್ಲಿ ತನಕ ಪೌಡರ್ ಮಾಡಿಕೊಂಡು ಇದನ್ನು ಕೂಡ ಅದೇ ತಟ್ಟೆಯಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಕೂಡ ಚೆನ್ನಾಗಿ ಡ್ರೈ ಆಗಬೇಕು. ನೀವು ಬಿಸಿಲಲ್ಲಿ ಒಣಗಿಸಿ ನಂತರ ಮಾಡಿದ್ರೆ ಇನ್ನೂ ಜಾಸ್ತಿ ದಿನಗಳವರೆಗೂ ಇಡ್ಬೋದು. ಈಗ ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಕೊಬ್ಬರಿನ ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಎಲ್ಲನೂ ಹುರಿದು ಮಾಡೋದ್ರಿಂದ ನಮಗೆ ಎಷ್ಟು ದಿನದವರೆಗೆ ಇಟ್ಟರೂ ಕೆಡೋದಿಲ್ಲ. ಹಾಗಾಗಿ ಈಗ ನಾನು ಒಂದು ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಸೈಜಲ್ಲಿ ಹುಣಸೆ ಹುಳಿನ ತೆಗೆದುಕೊಂಡು ಇದನ್ನು ನಾನು ಸ್ವಲ್ಪ ಹೊತ್ತು ಬಿಸಿಲಿಗೆ ಹೊರಗಡೆ ಒಣಗಿಸಿ ಇಟ್ಟಿದ್ದೆ. ಇದನ್ನು ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರಿದ್ಕೊಳ್ಳಿ. ಅದನ್ನು ಕೂಡ ತಟ್ಟೆಯಲ್ಲಿ ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲನೂ ನೀವು ಬಿಸಿಲಲ್ಲಿ ಒಣಗಿಸಿ ನಂತರ ಫ್ರೈ ಡ್ರೈ ರೋಸ್ಟ್ ಮಾಡಿ ಜಾಸ್ತಿ ದಿನಗಳವರೆಗೂ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋರಿದ್ದರೆ. ಈ ಥರ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದಾದರೆ ಡೈರೆಕ್ಟಾಗಿ ಡೈ ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಫಸ್ಟು ನಾನು ಹುರಿದಿಟ್ಕೊಂಡಿರುವಂಥ ಧನಿಯಾ, ಜೀರಿಗೆ, ಮೆಂತ್ಯ, ಸಾಸಿವೆ ಅವನ್ನೆಲ್ಲ ಫಸ್ಟು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಸಪ್ರೇಟಾಗಿ. ಇದು ಜಾಸ್ತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು ನಾವು, ಹಾಗಾಗಿ ಇದನ್ನು ನಾನು ಫಸ್ಟು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಆಗಬೇಕು, ಹಾಗಾಗಿ ಸ್ವಲ್ಪನೂ ಅದರಲ್ಲಿ ಕಾಳು ಕಾಳು ಆ ಥರ ಇರಬಾರ್ದು. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಧನಿಯಾ ಪುಡಿ ಕಾಣಿಸ್ದಾಗೆ ಕಾಣಿಸ್ತಾ ಇದೆ. ನೀವು ಧನಿಯಾ ಎಷ್ಟಾದರೂ ಹಾಕ್ಕೊಳ್ಬೋದು, ಆದರೆ ಜೀರಿಗೆ ಮೆಂತ್ಯ ಎಲ್ಲ ನಾನು ತೋರಿಸಿದ್ನಲ್ಲ ಅದೇ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ, ಹೆಚ್ಚು ಕಡಿಮೆ ಆಗಬಾರ್ದು. ಈಗ ಅದನ್ನು ಆ ಪೌಡರ್ನ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಡಿದ್ದ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ನಾನು ಉಳಿದಂಥ ಹುರಿದಿಟ್ಕೊಂಡಿರುವಂಥ ಮೆಣಸು, ಕೊಬ್ಬರಿ ಅದನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಎಲ್ಲನೂ. ಹುಣಸೆ ಹುಳಿ ಕೂಡ ನೀವು ಗೊಜ್ಜು ಥರ ಮಾಡೋರಿದ್ದರೆ ಹುಣಸೆ ಹುಳಿನ ನೀರಲ್ಲಿ ನೆನೆಸ್ಬಿಟ್ಟು ಮಾಡ್ಬೋದು. ಈ ಥರ ಪೌಡರ್ ಥರ ಮಾಡೋದಿದ್ರೆ ಹುರಿದು ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ರುಚಿಗೆ ಒಂದು ಕ ಮುಕ್ಕಾಲು ಚಮಚ ಆಗುವಷ್ಟು ಉಪ್ಪು, ಬೇಕು ಅಂದರೆ ಮತ್ತೆ ಹಾಕ್ಕೊಳ್ಬೋದು. ಆನಂತರ ಇಲ್ಲಿ ನಾನು ಪುಡಿ ಮಾಡಿಕೊಂಡಿರುವಂಥ ಬೆಲ್ಲ ಮೂರು ಚಮಚ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಹಿಂಗು ಹಾಕ್ಕೊಂಡು ಇದನ್ನು ಕೂಡ ನಾನು ಗ್ರೈಂಡ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ಜಾಸ್ತಿ ದಿನಗಳವರೆಗೆ ಇಡ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ಇದನ್ನು ಸ್ವಲ್ಪ ನೀವು ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ, ಜಾಸ್ತಿ ನುಣ್ಣಗೆ ಬೇಡ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲರೂ ಒಂದೇ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ತಾರೆ, ಅದ್ರಿಗಿಂತ ಈ ಥರ ಮಾಡೋದ್ರಿಂದ ಪುಳಿಯೋಗರೆ ಇನ್ನೂ ತುಂಬ ಫ್ಲೇವರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇದ್ದೀರಲ್ವ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಂತ. ಈಗ ಇದಕ್ಕೆ ನಾವು ಒಂದು ಒಗ್ಗರಣೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ. ಈಗ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಆಗುವಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಹಿಡಿ ಆಗುವಷ್ಟು ಕಡಲೆ ಬೀಜನ ಹಾಕಿ, ಕಡಲೆ ಬೀಜ ಸ್ವಲ್ಪ ಕೆಂಪಿಗೆ ಆಗೋಷ್ಟು ತನಕ ರೋಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ? ಹಾಗೆ ಒಂದು ಎಸಲಾಗುವಷ್ಟು ಬೇವಿನೆಲೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕಡಲೆಬೇಳೆ, ಉದ್ದಿನಬೇಳೆಲ್ಲ ಹಾಕ್ಕೊಳ್ಬೋದು, ಆಪ್ಷನಲ್ಲು. ಕಡಲೆ ಬೀಜ ಹಾಕಲೇಬೇಕಾಗತ್ತೆ, ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಕೊಬ್ಬರಿ ಅದೆಲ್ಲ ಕೂಡ ಹಾಕ್ಕೊಳ್ಬೋದು. ಈಗ ನಾನು ಮಾಡಿಟ್ಕೊಂಡಿರುವಂಥ ಪುಳಿಯೋಗರೆ ಪೌಡರ್ನ ಇದರಲ್ಲಿ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಪುಳಿಯೋಗರೆ ಪೌಡರ್ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ? ಈ ಥರ ಎಣ್ಣೆಲಿ ನಾವು ಹಾಗೆ ಕೂಡ ನೀವು ಪೌಡರ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಥರ ಎಣ್ಣೆಯಲ್ಲಿ ಮಾಡೋದ್ರಿಂದ, ಎಣ್ಣೆಯಲ್ಲಿ ಫ್ರೈ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಕೆಡೋದಿಲ್ಲ ಅಂತ ಅನ್ನೋ ಕಾರಣ ಅಷ್ಟೇ. ಹಾಗಾಗಿ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ನೀವು ಯಾವ್ದಾದ್ರು ಏರ್ ಟೈಟ್ ಬಾಕ್ಸ್ ಆಗಲಿ ಯಾವುದ್ರಲ್ಲಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈಗ ನಾನು ಮಾಡಿರೋ ಪೌಡರು ಇದನ್ನು ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಒಂದು ತಿಂಗಳಲ್ಲಿ ನಾವು ದಿನ ಏನು ಮಾಡೋದಿಲ್ಲ ಅಲ್ವಾ, ವೀಕ್ಲಿ ಒನ್ ಟೈಮ್ ಏನೋ ಮಾಡ್ತೀವಿ, ತಿಂಗಳವರೆಗೂ ಯೂಸ್ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇದ್ದೀರಲ್ವ. ಸುಮ್ಮನೆ ನಾವು ಹೊರಗಡೆಯಿಂದ ದುಡ್ಡು ಖರ್ಚು ಮಾಡಿ ಪ್ಯಾಕೆಟ್ ತಂದು ಯೂಸ್ ಮಾಡೋದಕ್ಕಿಂತ ಅದರಲ್ಲಿ ಎಲ್ಲ ಟೈಮು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಥರ ಹೋಮ್ ಮೇಡ್ ಪುಳಿಯೋಗರೆ ಪೌಡರ್ ಆದರೆ ತುಂಬ ಚೆನ್ನಾಗಿರುತ್ತೆ. ನಾವೇ ಹೆಲ್ದಿಯಾಗಿ ಮತ್ತು ಕ್ಲೀನಾಗಿ ಮಾಡಿರ್ತೀವಿ. ಹಾಗಾಗಿ ಮಾಡಿ ಇಟ್ಕೊಂಡ್ರೂ ಕೂಡ ಬೇಕಾದಾಗ ಯೂಸ್ ಮಾಡ್ಬೋದು. ಈಗ ಪುಳಿಯೋಗರೆ ಪೌಡರ್ ರೆಡಿಯಾಗಿದೆ. ನಾನಿವಾಗ ನಿಮಗೆ ಅನ್ನದಲ್ಲಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ನಾನು ಎರಡು ಚಮಚ ಆಗುವಷ್ಟು ಪುಳಿಯೋಗರೆ ಪೌಡರ್ನ ಸೇರಿಸ್ತಾ ಇದ್ದೀನಿ. ಒಬ್ಬರು ತಿನ್ನುವಷ್ಟು ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಂದ್ರೆ ಸ್ವಲ್ಪ ಹುಣಸೆ ಹುಳಿನ ನೆನೆಸ್ಬಿಟ್ಟು ಆ ಹುಣಸೆ ರಸಕ್ಕೆ ಎಣ್ಣೆ, ಹುಣಸೆ ರಸ ಎಲ್ಲ ಹಾಕಿ ಎರಡೇ ಸ್ಪೂನು ಪೌಡರ್ ಹಾಕಿ ಆ ಹುಣಸೆ ರಸದಲ್ಲಿ ಹಾಕಿ ಮಾಡಿದ್ರೆ ಜಾಸ್ತಿ ಗೊಜ್ಜು ಥರ ಆಗುತ್ತೆ ಪುಳಿಯೋಗರೆ. ಈಗ ನಾನು ಬರೀ ಪೌಡರಲ್ಲೇ ಮಾಡಿ ಒಬ್ಬರು ತಿನ್ನುವಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆಗಿದೆ ನೀವು ನೋಡ್ತಾ ಇರ್ಬೋದು. ಉದ್ರುದ್ರಾಗಿ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಆಗಿತ್ತು. ಇದೇ ಥರ ನೀವು ಚಮಚದ ಅಳತೆಯಲ್ಲಿ ಮಾಡಿ ನೋಡಿ, ಇಷ್ಟೇ ಕ್ವಾಂಟಿಟಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಪರ್ಫೆಕ್ಟ್ ಆಗಿರುವಂಥ ಪುಳಿಯೋಗರೆ ಪೌಡರ್ ನೀವು ರೆಡಿ ಮಾಡ್ಕೊಳ್ಬೋದು. ಜಾಸ್ತಿ ಕ್ವಾಂಟಿಟಿಲಿ ಮಾಡೋರಿದ್ದರೆ ಅದೇ ಅಳತೆಯಲ್ಲಿ, ಕಪ್ ಅಳತೆಯಲ್ಲಿ ತೆಗೆದುಕೊಂಡು ನೀವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ರೆಡಿಯಾಗಿದೆ. ಪುಳಿಯೋಗರೆ ಪೌಡರ್ ಕೂಡ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಲ್ಲ ಮಾಡಲೇಬೇಕು ಏನಾದರೂ ತಿಂಡಿ ಅಂಥ ಟೈಮಲ್ಲಿ ಈ ಥರ ಫ್ರೀ ಇದ್ದಾಗ ಮಾಡಿ ಇಟ್ಕೊಳ್ಳಿ, ಖಂಡಿತ ಹೆಲ್ಪ್ ಆಗುತ್ತೆ. ಈ ತಿನ್ನೋದಕ್ಕೂ ಅಷ್ಟೇ ತುಂಬ ರುಚಿಯಾಗಿತ್ತು, ಏನು ತೊಂದರೆ ಇಲ್ಲ. ಹೊರಗಡೆಯಿಂದ ನಾವು ತಂದು ತಿಂದಾಗ ಎಷ್ಟು ರುಚಿಯಾಗಿರುತ್ತೆ ಅದಕ್ಕಿಂತ ಡಬಲ್ ರುಚಿಯಾಗಿದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಮನೆಯಲ್ಲೇ ಮಾಡಿರೋದ್ರಿಂದ ತುಂಬ ಹೆಲ್ದಿ, ಕ್ಲೀನಾಗಿ ನಾವೇ ಮಾಡಿರ್ತೀವಿ. ಹಾಗಾಗಿ ನೀವು ಕೂಡ ಇದೇ ಮೆಥಡಲ್ಲಿ ಟ್ರೈ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.